ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಾನು ನಿಮಗೆ ಗಂಗಾಧರೇಶ್ವರನ ದೇವಸ್ಥಾನನ ತೋರಿಸ್ತೀನಿ ಅಂತ.
ಬಾ.
ಇದು ಹಳೆಯ ಕಾಲದ ದೇವಸ್ಥಾನ ಆಗಿರೋದ್ರಿಂದ ನಾನು ಇದೊಂದು ಟೂರ್ ಮಾಡಿರಲಿಲ್ಲ. ಸೊ ಇದೊಂದು ಟೂರ್ ಮಾಡೋಣ ಅಂತ ಬಂದಿದ್ದೀನಿ. ಇದು ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತ ಹೇಳ್ಬೋದು. ಅಂದರೆ ಹೆಚ್ಚು ಕಮ್ಮಿ 2 ಶತಮಾನಗಳ ಹಿಂದೆಯೇ ಕಟ್ಟಿರೋಂಥ ದೇವಸ್ಥಾನ ಇದು. ಚಿಕ್ಕಪೇಟೆಯಲ್ಲಿದೆ, ತುಮಕೂರು ಚಿಕ್ಕಪೇಟೆಯಲ್ಲಿ.
ಕಂಟೆಂಟ್ ಬೇಕು, ಇದು ತೋರ್ಸಿಲ್ಲ ನಾನು.
ಮತ್ತು ಇಲ್ಲಿ ಇದು ಆವಾಗಿನ ಪೇಟೆ ಆಗಿತ್ತು. ಅಂದರೆ ಇಲ್ಲಿ ಎಲ್ಲ ಥರ ವಹಿವಾಟುಗಳು ಎಲ್ಲ ನಡೀತಾ ಇದ್ದಂಥ ದಿನಗಳು ಅಲ್ಲಿ. ಈ ಥರ ಅಂದರೆ ಈ ಚಿಕ್ಕಪೇಟೆ ರೋಡಲ್ಲಿ ತುಮಕೂರಲ್ಲಿ ತುಂಬ ಫೇಮಸ್ ಇರೋಂಥ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಇದು ದೊಡ್ಡ ಆಂಜನೇಯ ಸ್ಟ್ಯಾಚು ಎಲ್ಲರಿಗೂ ಗೊತ್ತಿರ್ಬೋದು. ಆ ಸ್ಟ್ಯಾಚು ಹತ್ರ ಇರೋಂಥ ದೇವಸ್ಥಾನ ಇದು. ಇದು ಕೂಡ ಅಷ್ಟೇ ತುಂಬ ಪುರಾತನ ಕಾಲದ ದೇವಸ್ಥಾನ ಆಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲೂ ಕೂಡ ಎಷ್ಟೊಂದು ಏನು ನಾಗರಕಲ್ಲನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲೆಲ್ಲ ತುಂಬಾನೇ ಏನು ಮರಗಳೆಲ್ಲ ಇದ್ದಾವೆ, ತುಂಬ ಹಳೇ ಮರಗಳಿದೆಲ್ಲನೂ ಕೂಡ. ಈ ಕಟ್ಟೆ ಎಲ್ಲ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹಳೇ ದೇವಸ್ಥಾನ ಅಂತ. ಇಲ್ಲೊಂದು ನಾಯಿ ಕೂಡ ಇತ್ತು. ಸೊ ಕಟ್ಟಾಕಿದಾರ ಅಂತ ಕೇಳಿದೆ, ಇವಳು ಎದ್ರುಕೊಂಡು ಓಡ್ ಬರ್ತಾ ಇದ್ದಾಳೆ ನೋಡಿ.
ನಾಯಿ ಅದೇ ಕಟ್ಟಾಕಿಲ್ವಾ?
ನಮಗೆ ಇದು ನಮಗೆ ನನಗೆ ನಾಯಿ ಅಂದರೆ ಆಗಲ್ಲ, ಏನಕ್ಕೋ ಗೊತ್ತಿಲ್ಲ, ನನಗೆ ಒಂಥರ ಭಯ ಭಯ ಥರ ನಾಯಿಗಳು ಕಂಡ್ರೆ.
ಹಂಗ ಆಡ್ಬೇಡ, ನಿನ್ನೆ ನೋಡ್ತಾ ಇದ್ವಾ.
ನೋಡ್ಬೋದು ಇಲ್ಲಿ ಯಾವ ಥರ ಕಪ್ಪುಗಿದೆ ನಾಯಿ, ಜರ್ಮನ್ ಶೆಫರ್ಡ್ ಇರ್ಬೇಕದು, ಆ ಥರ ಇದೆ. ಬನ್ನಿ ಇಲ್ಲಿ ಫಸ್ಟು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗೋಣ. ಗಂಗಾಧರೇಶ್ವರನ ಪತ್ನಿ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಹೋಗೋಣ. ಇದೊಂಥರ ತುಂಬಾ ಚೆನ್ನಾಗಿತ್ತು. ಗೋಲ್ಡನ್ ಕಲರ್ ಪಿಲ್ಲರ್ಸ್ ಎಲ್ಲ, ಇದು ಕೂಡ ಹಳೆಯ ಪಿಲ್ಲರ್ಗಳು, ಇದಕ್ಕೆ ಪೇಂಟ್ ಮಾಡಿದ್ದಾರೆ ಅಷ್ಟೇ. ಇದು ಕೂಡ ಹಾಗೆ ತೋರಿಸ್ತಾ ಇದ್ದೀನಿ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಇದೆಲ್ಲ ವುಡನ್ದು ಇದು ಸೋಫಾ ಥರ ಎಲ್ಲ ಹಾಕಿದ್ರು, ಬಟ್ ಅದ್ರ ಮೇಲೆಲ್ಲ ಏನೋ ಒದಕೆ ಒದಿಸ್ಬಿಟ್ಟಿದ್ರು, ಯಾರು ಕುತ್ಕೋಬಾರ್ದು ಅಂತ. ಸೊ ಇಲ್ಲೊಂಥರ ಒಳಗೆ ಬಂದರೆ ಏನೋ ತಣ್ಣಗಿರೋ ಫೀಲ್ ಆಗ್ತಾ ಇತ್ತು. ಇದು ಅಮ್ಮನವ್ರ ದೇವಸ್ಥಾನ ಹತ್ರದಿಂದ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೋಡ್ಬೋದು. ಈ ಕಲ್ಲಿಂದನೇ ಎಷ್ಟು ಹಳೇದು ಅಂತಲೇ ನೋಡ್ಬೋದು. ಹಾಗೇನೆ ಈ ಕಡೆನೂ ಒಂದು ಶಿವಲಿಂಗು ಇದೆ, ಆ ಕಡೆನೂ ಒಂದು ಶಿವಲಿಂಗು ಇದೆ. ಅಂದರೆ ಇದು ಮಧ್ಯ ದೇವಿ, ಅದ್ರ ಪಕ್ಕ ಆ ಕಡೆ ಈ ಕಡೆ ಶಿವಲಿಂಗು ಇದೆ. ಅದಕ್ಕೋಸ್ಕರ ಇದು ಲಿಂಗ ಏನು ನಂದಿನ ಮುಂದೆ ಕುಣಿಸಿದ್ದಾರೆ. ಇದು ಸ್ವಲ್ಪ ಕತ್ತಲೆ ಇರೋದ್ರಿಂದ ನಾನು ಸ್ವಲ್ಪ ಟಾರ್ಚ್ ಆನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ, ಫುಲ್ಲು ಸೌದೋಗ್ಬಿಟ್ಟಿದೆ ಲಿಂಗುನೇನೆ. ಅಷ್ಟು ಅಂದರೆ ನನಗನ್ಸಿದ ಮಟ್ಟಿಗೆ ಇದು 500 to 600 years above ಅಂತ ಅಂದ್ಕೊಂಡಿದ್ದೀನಿ.
ಎರಡೂನಾ ಇದು?
ಯಾಕಂದರೆ ಇಲ್ಲಿ ತುಂಬ ಹಳೆಯ ದಿನಗಳಿಂದ ನಾವು ದೇವಸ್ಥಾನ ಎಲ್ಲ ನೋಡಿರೋದು. ಇದೊಂದು ಸ್ವಲ್ಪ ಹೊಸ ಲಿಂಗು ಇದೆ. ಹಾಗೆ ನಮ್ಮದು ಸ್ನ್ಯಾಪ್ಗಳಿರ್ತಾವಲ್ಲ, ಚೆನ್ನಾಗಿ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲೆಲ್ಲ ಒಂದೊಂದು ಸ್ನ್ಯಾಪ್ಗಳನ್ನ ತಕ್ಕೊಳೋದು. ಹಾಗೆ ಈ ಕಡೆ ಪಕ್ಕ ಬಂದರೆ, ಅಂದರೆ ಈ ಕಡೆ ಪಕ್ಕ ಬಂದರೆ ಇಲ್ಲಿ ಒಂದು ಗರುಡಗಂಬ ಇದೆ.
ಅಂತ ಮುಂದಿನ ಬುಧವಾರ ತೇರು ಪೌರ್ಣಮಿ ದಿನ, ಆದರೆ ಕ್ಯಾಪ್ಚರ್ ಮಾಡ್ತಾನೆ ಅಂತ ಹೇಳು.
ಅಂದರೆ ಅಮ್ಮನವ್ರ ದೇವಸ್ಥಾನ ನೋಡಿದ್ರಲ್ಲ, ಆ ದೇವಸ್ಥಾನ ಪಕ್ಕನೇ ಇದೆ. ಹಾಗೇನೆ ಇಲ್ಲಿ ಇವತ್ತು ನಾಳೆ ಬರುತ್ತಲ್ಲ ಬುಧವಾರ ಭರತ ಹುಣ್ಣಿಮೆ ದಿನ ಇಲ್ಲಿ ಜಾತ್ರೆ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ನಾನೇನಾದ್ರು ಹೋದರೆ ತೋರಿಸ್ತೀನಿ. I think ನಾನು ಹೋಗಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ, ಅಷ್ಟರಲ್ಲಿ ತೋರಿಸೋಣ. ಹಾಗೇನೆ ಈ ದೇವಸ್ಥಾನನೂ ಕೂಡ ಹಾಗೆ ಟೋರ್ ಮಾಡ್ತೀನಿ. ಇದು ಕೂಡ ಅಷ್ಟೇ, ಪಿಲ್ಲರ್ಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನೋಡ್ಬೋದು. ಈ ಕಡೆ ನವಗ್ರಹ ಇದೆ, ಅದಕ್ಕೆ ಈ ಕಡೆ ಒಂದು ಚೇರ್ ಹಾಕಿದ್ದಾರೆ. ಅಲ್ಲಿ ಏನು ಹೇಳುದು, ಶಂಕರಾಚಾರ್ಯರದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಮೋಸ್ಟ್ಲಿ ಅಲ್ಲಿ ಯಾರಾದರೂ ಸ್ವಾಮೀಜಿ ಬರ್ತಾರೇನೋ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಂಗೆ ಸರಿಯಾಗಿ ಗೊತ್ತಿಲ್ಲ. ಇದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಹಾಗೆಯೇ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ.
ಇವಾಗ ಬರ್ತಾಯ್ತಲ್ಲ ಅಲ್ಲ, ಇಲ್ಲ, ಇಲ್ಲಿ ಯಾವುದಿಲ್ಲ,
ಹಾಗೆಯೇ ಇಲ್ಲಿ ಬಂದರೆ ಎದುರುಗಡೆ ಗಣಪತಿ ಇದ್ದಾರೆ. ನಮ್ಮಮ್ಮ ಕೂಡ ಹೇಳ್ತಾ ಇದ್ದಾರೆ, ನಾನು ಚಿಕ್ಕ ಹುಡುಗಿಯಲ್ಲಿ ಬಂದಿರೋದು ಈ ದೇವಸ್ಥಾನಕ್ಕೆ.
ಸಣ್ಣ ಗಣಪತಿ.
ಸೊ ಇದನ್ನು ತೋರಿಸ್ತೀನಿ ರೀ. ಅವರು ಐನೂರು ಮಧ್ಯ ಬಂದುಬಿಟ್ಟಿದ್ರು. ಈ ಗಣೇಶನು ನೋಡಿದ್ರು ಎಷ್ಟು ಹಳೆಯ ಕಾಲದ ಗಣೇಶ ಅಂತ ಗೊತ್ತಾಗುತ್ತೆ. ಯಾಕಂದರೆ ಆ ಕಲ್ಲು ನೋಡಿದ್ರೇ ನಮ್ಗೆ ಅರಿವಾಗುತ್ತೆ ಎಷ್ಟು ಹಳೆಯ ಕಾಲದ್ದು ಅಂತ. ಸೊ ಇಲ್ಲಿ ಪ್ರಸನ್ನ ಗಣಪತಿ ಅಂತ ಇದೆ. ಸೊ ಇಲ್ಲಿ ಬಂದರೆ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಅಂತ ಇದೆ. ಇದು ಅಷ್ಟೇ ತುಂಬ ಕೆಳಗಿದೆ.
ಉದ್ಭವ
ಇವಾಗೆಲ್ಲ ಸ್ಟೇಜ್ ಮಾಡಿ ಸ್ಟೇಜ್ ಮೇಲೆ ದೇವ್ರನ್ನ ಕುಂಡಿಸಿರ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ತುಂಬ ಕೆಳಗಿದೆ ಇದೆ ಇದು ದೇವರು.
ಮೇಲ್ಗಡೆ ಇದ್ರ ಮೇಲೆ ಶಿವಗಂಗೆ.
ಸೊ ಆ ಕಡೆ ಹೋದರೆ ಮತ್ತೆ ಇದು ಅಮ್ಮನವ್ರು ಇರ್ತಾರೆ. ಅದಕ್ಕೆ ಮುಂಚೆ ಇಲ್ಲಿ ನೋಡ್ಕೊಂಬರೋಣ ಬನ್ನಿ, ಈ ಕಡೆ ಸೈಡಿಂದ ಹೋಗಿ ನೋಡ್ಕೊಂಬರೋಣ.
ಇಲ್ಲಿಗೆ ನಾನು ಚಿಕ್ಕ ಹುಡುಗಿ ಇದ್ದಾಗ ಬಂದಿದ್ದೆ.
ಇಲ್ಲೊಂದು ಇದಿದೆ, ಏನು ಆಂಜನೇಯ ಸ್ವಾಮಿ ಇದೆ. ನಾನು ಅಗ್ಲಗ್ಲ ಏನು ಏನು ಅಂತ ಕೇಳೋದಕ್ಕೆ ನನಗೊಂಥರ ಇರಿಟೇಟ್ ಆಗುತ್ತೆ, ನನಗೆ ಆಗುತ್ತೆ, ನೀವು ಕೇಳಿಸ್ಕೊಳೋರ್ಗೆ ಇನ್ನೆಂಗೆ ಆಗೋಣ ಅಂತ ಅನಿಸುತ್ತೆ. ಸೊ ಇವಾಗ ಬನ್ನಿ ಹಾಗೇನೆ ತೋರಿಸ್ತೀನಿ. ಈ ಕಡೆ ಲೆಫ್ಟ್ ಸೈಡಿಗೆ ಬಂದರೆ ಇಲ್ಲಿ ಏನಿದೆ, ಇದು ಇಲ್ಲಿ ಚಿಕ್ಕ ಚಿಕ್ಕ ವಿಗ್ರಹಗಳಿದೆ. ಅದಕ್ಕೆ ಮುಂಚೆ ಇಲ್ಲಿ ಶಿವಂದು ವಿಗ್ರಹ ಇದೆ, ಅಂದರೆ ಲಿಂಗು ಇದೆ. ಆ ಲಿಂಗು ಕೂಡ ಅದ್ರೊಳಗೆ ಸ್ವಲ್ಪ ಕತ್ತಲೆ ಇದ್ದಂಗಿತ್ತು. ಸೊ ಅದಕ್ಕೆ ಟಾರ್ಚ್ ಆನ್ ಮಾಡ್ಕೊಂಡೇನೆ ಶೂಟ್ ಮಾಡಿದೆ. ಇದು ಸ್ವಲ್ಪ ಹೈಟಲ್ಲಿದೆ, ಪರವಾಗಿಲ್ಲ, ಮ್ಯಾನೇಜೇಬಲ್ ಅಂತ ಹೇಳ್ಬೋದು. ಇದು ಲಕ್ಷ್ಮೀ ನಾರಾಯಣ ಸ್ವಾಮಿ. ಸೊ ಇದನ್ನು ನೋಡ್ತಾ ಇದ್ದೀವಿ ಇವಾಗ. ಅದು ಗೇಟ್ಗಳು ಹಾಕಿರೋದ್ರಿಂದ ನಮಗೆ ಟೈಮ್ ಅದು ಸರಿಯಾಗಿ ನೋಡೋಕ್ಕಾಗಲಿಲ್ಲ ಅಂತ. ಇಲ್ಲಿ ಸಣ್ಣ ಸಣ್ಣ ವಿಗ್ರಹಗಳಿದ್ದಾವೆ. ಹಾಗೆ ಪೂಜೆ ಸ್ಟಾರ್ಟ್ ಮಾಡ್ತಿದ್ದಾರೆ ಬನ್ನಿ.
ಹಾಗೆ ಟೈಮ್ ಇತ್ತು ಅಂತ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಅಲ್ಲೇ ಇರೋದು ನಮ್ಮ ಅಜ್ಜಿ ಮನೆ. ಇಲ್ಲಿ ದೊಡ್ಡ ಮಠ ಅಂತ ಇದೆ, ಅಂದರೆ ರಾಘವೇಂದ್ರ ಸ್ವಾಮಿಗಳದ್ದು ದೊಡ್ಡ ಮಠ ಅಂತ ಇದೆ. ಇದು ನಾನು ಚಿಕ್ಕ ಹುಡುಗಿಲಿ ಹೋಗಿದ್ದಿದ್ದು. ಇದು ಹಳೆಯ ಮಠ ಆಗಿತ್ತು. ನೋಡಿ, ಇದು ಸೇಮ್ ಬೃಂದಾವನ ಯಾವ ರೀತಿ ಇದೆ ಅದೇ ಶೇಪಲ್ಲಿ ಕಟ್ಟಿದ್ದಾರೆ ಒಳಗಡೆ. ಇದನ್ನು ಅಂದರೆ ಕಟ್ಟಡನ ಆ ಥರ ಕಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು. ಸೇಮ್ ಎಕ್ಸಾಕ್ಟ್ ಯಾವ ರೀತಿ ಇದೆ ಇದರಲ್ಲಿ ಮಂತ್ರಾಲಯದಲ್ಲಿ ಅದೇ ರೀತಿ, ಅದೇ ಕೆತ್ತನೆ, ಅದೇ ಸ್ಟೈಲು ಎಲ್ಲನೂ ಕೂಡ.
ಒಂಥರನೇ ಇದೆ ಸೇಮ್, ಚೆನ್ನಾಗಿದೆ.
ಒಳಗಡೆ ಆಂಜನೇಯ ಸ್ವಾಮಿ ಇದೆ.
ಆಂಜನೇಯ ಸ್ವಾಮಿ.
ಈ ಕಡೆ ಬಂದರೆ ಲೆಫ್ಟ್ ಸೈಡಲ್ಲಿ ಬೃಂದಾವನ, ಒಳಗಡೆ ಒಂದು ಚಿಕ್ಕ ಬೃಂದಾವನ ಇದೆ. ಅಲ್ಲಿನೇ ಅಭಿಷೇಕ ಎಲ್ಲ ಮಾಡ್ತಾರಂತೆ, ನಮ್ಮಮ್ಮ ಹಾಗೆ ಹೇಳ್ತಾಯಿದ್ರು.
ಇದಕ್ಕೆ
ಅಂದರೆ ಅವ್ರು ಯಾವಾಗಲೂ ಪ್ರತಿ ಸಲ ಬರ್ತಾ ಇರ್ತಾರೆ.
ಹ್ಞೂ.
ಇದು ಕೂಡ ಚಿಕ್ಕಪೇಟೆಯಲ್ಲೇ ಇರೋದು. ನಾವು ಎಷ್ಟು ದೇವಸ್ಥಾನಗಳಿಗೆ ಹೋದ್ವೋ ಏನೋ ಅಂತ ಅನಿಸುತ್ತೆ. ನೋಡಿ, ಇದೆಲ್ಲ ಮೇಲ್ಗಡೆ ಹಾಲ್ ಇದೆ. ಇದೆಲ್ಲ ಹೊಸ್ದಾಗೆ ಮಾಡಿರೋದು. ನಾವು ಹಳೆ ಅಂದರೆ ನಾನು ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಹಳೆ ಕಟ್ಟಡ ಇತ್ತಲ್ಲ, ಆ ಟೈಮಲ್ಲಿ ಹೋಗಿದ್ದಿದ್ದು. ಬಟ್ ಇವಾಗಂತೂ ಎಕ್ಸಾಕ್ಟ್ಲಿ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು.
ಇಷ್ಟನಾ ಗೋಡೆ ಅಲ್ಲ ಇದು, ಸ್ಲ್ಯಾಬ್ಗಳ ಥರದ್ದು ಕಟ್ ಮಾಡಿ ಕಟ್ ಮಾಡಿ ಹಾಕಿರೋದು.
ಇದೆಲ್ಲ ನಾವು ಇದು ಸ್ಲ್ಯಾಬ್ ಯೂಸ್ ಮಾಡ್ತೀವಲ್ಲ ಅಡುಗೆ ಮನೇಲಿ, ಅದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡಿ ಕಟ್ಟಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಕಟ್ಟಿದ್ರು. ಹಾಗೆ ಇಲ್ಲಿ ಒಂದು ತೇರನ್ನ ಇಟ್ಟಿದ್ದಾರೆ, ಅಂದರೆ ಚಿಕ್ಕದಾಗಿ ತೇರು ಮಾಡಿದ್ದಾರೆ, ಅದನ್ನ ಇಟ್ಟಿದ್ದಾರೆ. ಸೊ ಇದು ನಮ್ಮ ಮನೆಯಲ್ಲೂ ಕೂಡ ಸೇಮ್ ಇದೆ ಇದು ಕ್ಯಾಲೆಂಡ್ರು.
ಸೇಮ್ ಲೇಖನ, ಈ ಥರ ಸೇಮ್ ನಮ್ಮ ಮನೇಲೈತೆ. ಬೆಳಿಗ್ಗೆ ಎದ್ರೆ ನಾವು ಇದನ್ನು ನೋಡೋದು ಫೋಟೋ ಅಂತ.
ಇದೆಲ್ಲ ನೋಡಿದಾದಮೇಲೆ ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ. ನಮ್ಮ ಅಜ್ಜಿಗೆ ಯಾಕೋ ಕಾಲೆಲ್ಲ ಊದ್ಕೊಂಡಿತ್ತಂತೆ ನಮ್ಮಮ್ಮ ಹೇಳಿದ್ರು. ಸೊ ಅದಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಹಾಗೇನೇನೆ ಅಂತ ಹೊರಡ್ತಾ ಇದ್ದೀವಿ. ಇದು ಹೊರಗಡೆಯಿಂದ ನಾನು ಸರಿಯಾಗಿ ತೋರಿಸ್ಲಿಲ್ಲ. ಇಲ್ಲಿ ವಾಯು ಜೀವೋತ್ತಮ, ವಾಯು ಜೀವೋತ್ತಮ ಕರೆಕ್ಟಾಗಿ ನಾನು ಓದಿದ್ದು. ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮವರಮ್ಮ. ಆ್ಯಕ್ಚುಲಿ ಅವ್ರು ನಾನು ತೆಗಿತಿರೋದು ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ದಂಗೆ ತೆಗ್ದಿರೋಂಥ ಫೋಟೋ, ಅವ್ರ ಮನೇಲಿ ತೆಗ್ದಿರೋಂಥದ್ದು. ಸೊ ಅವರೆಲ್ಲ ಕಾಫಿ ಕುಡಿದಿದ್ರು ಆ ಟೈಮಲ್ಲಿ ತೆಗ್ದಿರೋ ಅಂಥದ್ದು. ಅಷ್ಟರಲ್ಲಿ ನಮ್ಮ ಪ್ರಿಯಾ ಫೋನ್ ಮಾಡಿದ್ಲು, ಇಲ್ಲಿ ದೇವ್ರನ್ನ ಎತ್ತಿದ್ದಾರೆ ಅಂತ. ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ, ಹತ್ರನೇ ಇರೋದು ದೇವಸ್ಥಾನ. ಸೊ ಇಲ್ಲಿ ತೇರನ್ನ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಮತ್ತೇನೆ. ಹಾಗೆ ಇಲ್ಲೇ ಪೂಜೆ ಮಾಡ್ತಾರೆ. ಇಲ್ಲೇ ಗರುಡ ಬಂದು 3 ರೌಂಡ್ ಸುತ್ಕೊಂಡು ಹೋಗುತ್ತೆ. ಆ್ಯಕ್ಚುಲಿ ಗರುಡ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಇದನ್ನು ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ರಶ್ ಇರೋದ್ರಿಂದ ನನಗೆ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಇದನ್ನೆಲ್ಲ ಪ್ರೊಸೀಜರ್ನ.
ಹೊರಗೆ ಕರ್ಕೊಂಬಂದಮೇಲೆ ಈ ರೀತಿ ಮೂರು ಸತಿ ಪ್ರದಕ್ಷಿಣೆ ಹಾಕ್ಸ್ತಾರೆ ತೇರನ್ನ. ಅದಾದಮೇಲೆ ಏನೇನೋ ಪೂಜೆ ಮಾಡ್ತಾರೆ. ಅದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡಿರ್ತೀನಿ ಅಷ್ಟೇ.
ಕಾಣಿಸೋದೇ ಇಲ್ಲ ಇದ್ರಲ್ಲಿ.
ಹಾಗೆ ನಾವು ಪ್ರಸಾದ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಇಲ್ಲಿ ಗ್ರಾಮ ದೇವತೆ ಅಮ್ಮನವ್ರ ದೇವಸ್ಥಾನದವರೆಗೂ ಬಂದಿತ್ತು ತೇರು. ಹಾಗೆ ಇಲ್ಲಿ ನಿಲ್ಲಿಸಿದ್ರು. ಗ್ರಾಮ ದೇವತೆ ದೇವಸ್ಥಾನಕ್ಕೂ ಕೂಡ ನಾವೆಲ್ಲನೂ ಪೂಜೆ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೋದ್ವಿ. ಅದಕ್ಕೆ ಮುಂಚೆ ಒಂದು ಸ್ನ್ಯಾಪ್ಗಳನ್ನ ತಕ್ಕೋಬೇಕಲ್ಲ, ಅದಕ್ಕೆ ಸ್ನ್ಯಾಪ್ಗಳನ್ನ ತಕ್ಕೊಂಡು ನಮ್ಮ ಅಮ್ಮವ್ರ ಮನೆಗೆ ಕೂಡ ಹೋದ್ವಿ. ಅಲ್ಲಿರೋ ವಿಗ್ರಹಗಳು, ಫೋಟೋಗಳನ್ನೆಲ್ಲ ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಇಷ್ಟು ನೋಡಿದ್ದಕ್ಕೆ ತುಂಬಾ thanks, friends. Thank you for watching.